ತಲಕಾಯಲಬೆಟ್ಟಕ್ಕೆ ಶಾಶ್ವತವಾದ ಸುಸಜ್ಜಿತವಾದ ರಸ್ತೆ ಅಭಿವೃದ್ಧಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ತಾಲೂಕಿನ ಪುರಾಣ ಪ್ರಸಿದ್ಧ ತಲಕಾಯಲ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ಅನುಕೂಲಕ್ಕಾಗಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ರಸ್ತೆ ಅಭಿವೃದ್ಧಿಪಡಿಸಲು ಮುಂದಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದನೇ ನೂತನ ವರ್ಷದ ಮೊದಲ ದಿನ ಜೆಸಿಬಿ ಯಂತ್ರಗಳ ಮೂಲಕ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಲಾಗಿದೆ. ಕಾಮಗಾರಿಯನ್ನು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಪರಿಶೀಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಲಕಾಯಲ ಬೆಟ್ಟದ ದೇವಾಲಯವು ಪುರಾಣ ಪ್ರಸಿದ್ಧ ಐತಿಹಾಸಿಕ ದೇವಾಲಯವಾಗಿದ್ದು, ಈ ದೇವಾಲಯವು ಉತ್ತರ ದಿಕ್ಕಿನಲ್ಲಿರುವ ಎರಡನೇ ತಿರುಪತಿ ಎಂದೇ ಖ್ಯಾತಿ ಪಡೆದಿದೆ. ಪ್ರತಿದಿನ, ಅದರಲ್ಲೂ ವಿಶೇಷವಾಗಿ ಜಾತ್ರೆ ಹಬ್ಬದ ದಿನಗಳಲ್ಲಿ ಸಾವಿರಾರು ಭಕ್ತರು ತಲಕಾಯಲ ಬೆಟ್ಟಕ್ಕೆ ಆಗಮಿಸುತ್ತಾರೆ. ಬೆಟ್ಟಕ್ಕೆ ಮೆಟ್ಟಿಲುಗಳ ವ್ಯವಸ್ಥೆ ಮಾತ್ರ ಇದ್ದು ರಸ್ತೆ ವ್ಯವಸ್ಥೆ ಇರಲಿಲ್ಲ. ಮಕ್ಕಳು, ವೃದ್ಧರು ಬೆಟ್ಟದ ಮೇಲೆ ಹೋಗಲು ಕಷ್ಟಕರವಾಗಿತ್ತು. ಇದೀಗ ಆಧುನಿಕ ಯುಗದಲ್ಲಿ ಜನ ಬಸ್, ಕಾರು, ಬೈಕ್ ವಾಹನಗಳಿಗೆ ಅವಲಂಬಿತರಾಗಿದ್ದು, ವಾಹನಗಳು ಬೆಟ್ಟದ ಕೆಳಗಡೆಯಿಂದ ಬೆಟ್ಟದ ಮೇಲೆ ಹೋಗಲು ನೇರ ರಸ್ತೆ ಸಂಪರ್ಕದ ಅವಶ್ಯಕತೆ ಇರುವುದನ್ನು ಮನಗಂಡು ರಸ್ತೆ ಕಾಮಗಾರಿ ಆರಂಭಿಸಲಾಗಿದೆ. ಸುಸಜ್ಜಿತ ರಸ್ತೆಯಾಗಿ ಪ್ರತಿಯೊಬ್ಬರೂ ಬೆಟ್ಟದಲ್ಲಿರುವ ದೇವರ ದರ್ಶನ ಪಡೆಯಲು ಅನುಕೂಲವಾಗಲಿದೆ ಎಂದರು. ಇನ್ನು ಹೊಸ ವರ್ಷದ ಮೊದಲ ದಿನ ಪುಟ್ಟು ಆಂಜನಪ್ಪನವರು ಜಂಗಮಕೋಟೆ ವ್ಯಾಪ್ತಿಯ ತೊಟ್ಟಿಭಾವಿ ಮುತ್ಯಾಲಮ್ಮ ದೇವಿಯ ದರ್ಶನ ಪಡೆದರು. ಬಳಿಕ ತಲಕಾಯಲ ಬೆಟ್ಟದ ಶ್ರೀ ವೆಂಕಟರಾಮಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕ್ಷೇತ್ರದ ಜನಕ್ಕೆ ಶುಭ ಹಾರೈಸಿದರು.
ನಾಮ್ಯಃ ಸಮಂತ ನಾಮಧೇಯಸ್ಯ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ, ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ ರೆಡ್ಡಿ, ಆಟಗೊಲ್ಲಹಳ್ಳಿ ನಾರಾಯಣ ರೆಡ್ಡಿ, ಕೃಷ್ಣಾರೆಡ್ಡಿ, ಸೀತಹಳ್ಳಿ ಮಂಜುನಾಥ್, ಮುನಿಶಾಮಿರೆಡ್ಡಿ, ತಿಪ್ಪಣ್ಣ, ಕೃಷ್ಣಪ್ಪ, ಕರಿಯಪ್ಪನಹಳ್ಳಿ ಮಂಜುನಾಥ್, ಮಾದೇನಹಳ್ಳಿ ರವಿ, ಅಶ್ವಥ್ ನಾರಾಯಣ ರೆಡ್ಡಿ, ಸಾದಲಿ ನಾರಾಯಣಪ್ಪ, ಲಕ್ಷ್ಮೀಪತಿ, ಮಳಮಾಚನಹಳ್ಳಿ ಮುನಿರಾಜ, ರಮೇಶ್, ಆನೂರು ಆನಂದ್ ಮತ್ತಿತರರಿದ್ದರು.
ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತಲಕಾಯಲ ಬೆಟ್ಟ ಭಾಳ ಪುರಾತನ ಪುರಾಣ ಪ್ರಸಿದ್ಧ ದೇವಾಲಯ. ಎರಡನೇ ತಿರುಪತಿ ಅಂತಲೇ ಹೇಳ್ಬೋದು ನಮಗೆ ಈ ಭಾಗದಲ್ಲಿ. ಶಿಡ್ಲಘಟ್ಟ ಉತ್ತರ ಭಾಗದಲ್ಲಿ ತಲಕಾಯಲ ಬೆಟ್ಟ ದೇವಸ್ಥಾನ, ದಕ್ಷಿಣ ಭಾಗದಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ. ಭಾಳಷ್ಟು ಹೆಸರುವಾಸಿ, ಪ್ರಖ್ಯಾತಿ. ಎಲ್ಲ ಭಕ್ತಾದಿಗಳು ಹೋಗಿ ದರ್ಶನ ಪಡ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನ ಬೇಡಂಥ ಒಂದು ಪ್ರಮುಖ ಆಕರ್ಷಣೀಯ ದೇವಸ್ಥಾನಗಳು. ತಲಕಾಯಲ ಬೆಟ್ಟ ಈ ಗ್ರಾಮದಲ್ಲಿ ನೆಲೆಸಿರೋಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೆಳಗಡೆ, ಬೆಟ್ಟದ ಕೆಳಗಡೆ ಏನಿತ್ತು ಅದ್ರ ಜೊತೆಗೆ ಬೆಟ್ಟದ ಮೇಲೇನೂ ಸಹ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರು ನೆಲೆಸಿರೋಂಥದ್ದನ್ನು, ದೇವಸ್ಥಾನ ಇರೋಂಥದ್ದನ್ನು ನಾವೆಲ್ಲ ಹಿಂದಿನಿಂದನೂ ಸಹ ನೋಡ್ತಾ ಇದ್ವಿ. ಆ ಬೆಟ್ಟಕ್ಕೆ ದೇವರ ದರ್ಶನಕ್ಕೆ ಮೆಟ್ಟಿಲು ವ್ಯವಸ್ಥೆ ಆಗಿತ್ತು. ಆದರೆ ಕಾಲಕ್ರಮೇಣ ಈಗ ಆಧುನಿಕ ಯುಗದಲ್ಲಿ ಯಂತ್ರಗಳು ಮತ್ತು ವಾಹನಗಳ ಅವಶ್ಯಕತೆ ನಮಗೆ ನಾವೆಲ್ಲನೂ ಸಹ ಡಿಪೆಂಡ್ ಆಗಿರೋಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೀವಿ. ವಯಸ್ಸಾದಂಥವ್ರಿಗೂ ಸಹ ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋದು ಕಷ್ಟ ಆಗ್ತಾಯಿತ್ತು. ಯತಿರಾಜ್ ಮಹಾಸ್ವಾಮಿಗಳು ಮೊನ್ನೆ ಈ ದೇವರ ಸನ್ನಿಧಾನಕ್ಕೆ ಬಂದು ಕಾಲ್ನಡಿಗೆಯಲ್ಲಿ ಬೆಟ್ಟನ ಹತ್ತಿ ರಸ್ತೆನ ಕೂಡಲೇ ಮಾಡಬೇಕು ಅಂತೇಳಿ ಅವರ ಒಂದು ಸಂಕಲ್ಪನೂ ಸಹ ನಮ್ಮೆಲ್ರಿಗೂ ಸಹ ಒಂದು ಸಂತೆ ಸಂದೇಶನ ನೀಡಿದರು. ಈ ಭಾಗದ ಎಲ್ಲ ಮುಖಂಡರುಗಳು, ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಮತ್ತು ಎಲ್ಲ ಏನು ಈ ದೇವಸ್ಥಾನ ಸುತ್ತಮುತ್ತಲು ಇರೋಂಥ ಮುಖಂಡ, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು ಎಲ್ಲರೂ ಸಹ ಈ ದೇವರ ಸನ್ನಿಧಾನಕ್ಕೆ ರಸ್ತೆ ಆಗಬೇಕು ಅನ್ನೋದು ಎಲ್ಲರ ಸಂಕಲ್ಪ ಆಗಿತ್ತು. ಆ ನಿಟ್ಟಿನಲ್ಲಿ ಏನು ಸಣ್ಣ ಪುಟ್ಟ ಏನಿತ್ತು ಇದ್ರ ವಿಚಾರ ರಸ್ತೆ ಮಾಡೋದಕ್ಕೆ ಎಲ್ಲನೂ ಸಹ ಒಂದು ಸಹಕಾರನ ತಗೊಂಡು ಎಲ್ಲ ಮುಖಂಡರುಗಳು ಸೇರಿ ಎಲ್ಲರ ಒಂದು ಸಹಕಾರದಿಂದ ಈ ರಸ್ತೆನ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡಿ ಇದರ ಭಾಗವಾಗಿ ಹೊಸ ವರ್ಷ ದಿನ ಸುಮಾರು ಒಂದು ಐನೂರು ಅಡಿಯಷ್ಟು ರಸ್ತೆ ಇವತ್ತು ಆಗಿರೋದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಇದು ಇದೇ ರೀತಿ ಯಾವುದೇ ವಿಘ್ನಗಳು ಬರ್ದಿರ ಸುಮಾರು ಒಂದು ನಲ್ವತ್ತು ನಲವತ್ತೈದು ಅಡಿ ರಸ್ತೆ ಬೆಟ್ಟದ ಮೇಲೆ ಹೋಗೋದಕ್ಕೆ ಅನುಕೂಲ ಆಗಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಸಾಗ ಸರಾಗವಾಗಿ ಸಾಗಬೇಕು. ಈ ರಸ್ತೆ ಮಾಡೋಂಥ ವಿಚಾರದಲ್ಲಿ ನಮ್ಮದು ಸಹ ಒಂದು ಸಂಕಲ್ಪ, ನಮಗೂ ಆ ದೇವರು ಇದಕ್ಕೆ ರಸ್ತೆ ಮಾಡಬೇಕು ಅಂತ ಒಂದು ಮನಸ್ಸು ಕೊಟ್ಟಿದ್ದರು. ಅದರ ಭಾಗವಾಗಿ ನಮ್ಮದು ಒಂದು ಅಳಿಲು ಸೇವೆಯಿಂದ ಇದು ಪ್ರಾರಂಭ ಆಗಲಿ ಅಂತೇಳಿ ಇದಕ್ಕೆ ಇವತ್ತು ಚಾಲನೆ ನಮ್ಮ ಮುಖಂಡರು ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಇದು ಸರಾಗವಾಗಿ ಸುಗಮವಾಗಿ ಆಗಿ ಮೇಲೆ ನೆಲೆಸಿರೋಂಥ ವೆಂಕಟರಮಣ ಸ್ವಾಮಿ ದರ್ಶನವೂ ಸಹ ತಾಲೂಕಿನ ಜನತೆಗೆ ಮತ್ತು ಈ ದೇವರ ಒಕ್ಕಲು ಎಲ್ಲಿದ್ದಾರೆ ನಮ್ಮ ರಾಜ್ಯದಲ್ಲಿ ಎಲ್ರಿಗೂ ಸಹ ಅನುಕೂಲ ಆಗಲಿ, ಹೆಚ್ಚು ಆಕರ್ಷಣೀಯವಾಗಿ ಪ್ರವಾಸೋದ್ಯಮ ಸ್ಥಳವಾಗಿ ಇದು ಪ್ರಖ್ಯಾತಿ ಹೊಂದಲಿ, ಎಲ್ಲರೂ ಬಂದು ದರ್ಶನ ಮಾಡ್ಕೊಳ್ಳೋಂಥದ್ದಾಗಲಿ ಅಂತೇಳಿ ಎಲ್ರಿಗೂ ಸಹ ಈ ದಿನ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ತಮ್ಮೆಲ್ಲರ ಇಷ್ಟಾರ್ಥಗಳು ವೆಂಕಟರಮಣ ಸ್ವಾಮಿ ಈಡೇರಿಸಲಿ, ತಮ್ಮ ಸಮಸ್ಯೆಗಳನ್ನ ದೂರ ಮಾಡಲಿ, ತಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ತಮ್ಮ ಕುಟುಂಬದಲ್ಲಿ ಆರ್ಥಿಕ ಸುಸ್ಥಿತಿ ಇರಲಿ, ಆರೋಗ್ಯದ ಭಾಗ್ಯ ಇರಲಿ ಅಂತೇಳಿ ತಮ್ಮ ಮುಖೇನ ಎಲ್ರಿಗೂ ಸಹ ಎರಡು ಸಾವಿರದ ಇಪ್ಪತ್ತೈದು ಬಹಳ ಹರ್ಷ, ಸಂತೋಷ, ಆರೋಗ್ಯ ತುಂಬಿರೋಂಥ ವರ್ಷ ನಿಮ್ಮೆಲ್ರಿಗೂ ಆಗಲಿ. ರೈತರಿಗೆ ಮಳೆ ಬೆಳೆ ಹೆಚ್ಚಾಗಿ ಅದು ಬೆಳೆದಂಥ ಬೆಳೆ ಒಳ್ಳೆ ಬೆಲೆ ಸಿಕ್ಕಿ ಅವರ ಮುಖದಲ್ಲಿ ಸಹ ನಗು ಬರೋಂಥದ್ದು, ಸಂತೋಷ ತುಂಬಿ ಉಕ್ಕಂಥದ್ದು ಆಗಲಿ ಅಂತೇಳಿ ತಮ್ಮ ಮುಖೇನ ನಾನು ಎಲ್ರಿಗೂ ಸಹ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಒಂದು ತಿಂಗಳ ಕೆಲಸ ಅಂತ ಹೇಳಿದ್ದಾರೆ ಇಟಾಚಿ ಇಟ್ಕೊಂಡು ಮಾಡೋಂಥದ್ದು. ಈ ಕೆಲಸದಲ್ಲಿ ಈಗ ಇದು ಮೊದಲನೇ ದಿನ, ಪ್ರಾರಂಭದ ದಿನ. ಸೊ ಇಷ್ಟು ದೂರ ಬಂದಿದ್ದಾರೆ. ಇನ್ಮೇಲೆ ಇದನ್ನು ಸಣ್ಣ ಪುಟ್ಟ ಕೊರತೆ ಇರೋಂಥದ್ದನ್ನೆಲ್ಲ ಸರಿಪಡಿಸ್ಕೊಂಡು ತದನಂತರ ಇದಕ್ಕೆ ಮಣ್ಣು ಹೊಡ್ಕೊಳ್ಳೋವಂಥದ್ದು, ಇದನ್ನು ಸಮತಟ್ಟು ಮಾಡ್ಕೊಳ್ಳೋವಂಥದ್ದು, ಬೆಟ್ಟದ ಮೇಲೆ ಇನ್ನೊಂದಷ್ಟು ಭೂಮಿನ ವಿಸ್ತಾರವಾಗಿ ನಾವು ಅಲ್ಲಿ ಸರಿ ಮಾಡೋಂಥದ್ದು, ವಾಹನಗಳ ನಿಲುಗಡೆಗೆ ವ್ಯವಸ್ಥೆ ಆಗೋಂಥದ್ದು, ಮತ್ತು ದೇವರ ದರ್ಶನಕ್ಕೆ ಹೋಗೋಂಥ ಜಾಗದಲ್ಲಿ ಏನಾದರೂ ಅಡೆತಡೆಗಳಿದ್ದರೆ, ಕಲ್ಲು ಗುಂಡುಗಳಿದ್ರೆ ಅವೆಲ್ಲ ಸರಿಸಿ ಭಕ್ತಾದಿಗಳಿಗೆ ದೇವ್ರ ದರ್ಶನಕ್ಕೆ ಹೋಗೋಂಥದ್ದು ವಿಚಾರವಾಗಿ ಅದಕ್ಕೆ ಅನುಕೂಲ ಮಾಡೋಂಥದ್ದು, ಇವೆಲ್ಲನೂ ಸಹ ಆಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸುಮಾರು ಒಂದೂವರೆ ಎರಡು ತಿಂಗಳ ಕೆಲಸ ಆಗುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಯತ್ನಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ಲಿ, ಆ ದೇವ್ರ ಕೃಪೆಗೆ ಪಾತ್ರರಾಗಲಿ, ಅವನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂಥೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ. ಮತ್ತು ಈ ರಸ್ತೆ ವಿಚಾರವಾಗಿ ಎಲ್ಲರೂ ಸಹ ಸಹಕಾರ ಕೊಡಬೇಕು ಅಂತ ಎಲ್ಲರಲ್ಲೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ ತಮ್ಮ ಮುಖಾಂತರ.
ಓಂ ಶುಭೆ ಶೋಭನೆ ಮುಹೂರ್ತೆ ಶುಭಕರಣ ಏವಂ ಗುಣವಿಶೇಷೇಣ ವಿಶಿಷ್ಟಾಯಾಮಸ್ಯಾಂ.
ಸಾವಿರದ ಇಪ್ಪತ್ತೈದು ಏನು ಹೊಸ ವರ್ಷದ ಪ್ರಾರಂಭದ ದಿನ, ಶುಭ ಸಂಕೇತವಾಗಿ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಮ್ಮ ವಿಧಾನಸಭಾ ಕ್ಷೇತ್ರದ ಹೃದಯ ಭಾಗ ನಮ್ಮ ಜಂಗಮಕೋಟೆ ಹೋಬಳಿಲಿ ಜಂಗಮಕೋಟೆ ತೊಟ್ಟಿಬಾವಿ ಗ್ರಾಮದಲ್ಲಿ ನೆಲೆಸಿರೋಂಥ ಮುತ್ಯಾಲಮ್ಮ ದೇವಿಯ ದರ್ಶನ ಮಾಡೋಂಥದ್ದು. ಅಲ್ಲಿ ಪ್ರತಿ ವರ್ಷವೂ ಸಹ ಭಾಳ ವಿಶೇಷವಾಗಿ ಅಲ್ಲಿನ ಮುಖಂಡರು, ಯುವಕರು ಎಲ್ಲ ಸಹ ಆಸಕ್ತಿ ವಹಿಸಿ ದೇವಸ್ಥಾನನ ಅಲಂಕಾರ ಮಾಡಿ, ದೇವಿಯ ಅಲಂಕಾರ ಮಾಡಿ ಎಲ್ಲ ಸಾರ್ವಜನಿಕರಿಗೂ ಸಹ ದರ್ಶನ ಭಾಗ್ಯನ ಕಲ್ಪಿಸ್ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಹೋಗಿ ತಾಯಿ ದರ್ಶನ ಪಡ್ಕೊಂಡು ಅಲ್ಲಿ ಒಂದು ಕಲಾವಿದರ ಸಂಗೀತ ಕಾರ್ಯಕ್ರಮವೂ ಸಹ ಆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಹ ಆಗಮಿಸಿ ದೇವರ ದರ್ಶನ ಪಡಿತಾ ಇದ್ದಂಥದ್ದು. ಹಾಗಾಗಿ ಆ ತಾಯಿಯ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಾಗಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತೇಳಿ ನನ್ನ ಒಂದು ಹಾರೈಕೆ. ಅದರ ಜೊತೆಗೆ ನಮಗೆ ಇಲ್ಲಿ ಚಿಲಕಲನೇರ್ಪು ಹೋಬಳಿಲಿ ಬುರುಡುಗುಂಟೆ ಗ್ರಾಮ ಪಂಚಾಯಿತಿ ಮತ್ತು ಕ್ವಾರ್ಲಪರ್ತಿ ಗ್ರಾಮ ಪಂಚಾಯಿತಿ ಮಧ್ಯಭಾಗದಲ್ಲಿ ಬಂದ್ ಬಂದೇಪಲ್ಲಿ ಅಂತ ಏನು ನಮ್ಮದು ಗ್ರಾಮ ಇದೆ, ಅಲ್ಲಿ ಊರುಗುಂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ಬೆಟ್ಟದ ಮೇಲೆ ಆಂಜನೇಯ ಸ್ವಾಮಿ ನೆಲೆಸಿರೋಂಥದ್ದು. ಅಲ್ಲೂ ಸಹ ವಿಶೇಷವಾಗಿ ಮುಸಲ್ಮಾನ್ ಬಂದು ನಮ್ಮ ಮೌಲಾ ಸಾಬಿ ಅಂತೇಳಿ ಒಬ್ಬ ಈರುಳ್ಳಿ ವ್ಯಾಪಾರಸ್ಥ, ಅಂದರೆ ಅವನ ಭಕ್ತಿ ಪ್ರತಿ ವರ್ಷವೂ ಸಹ ದೇವರಿಗೆ ಅಲ್ಲಿ ಪೂಜೆ ಅಲಂಕಾರ ಮಾಡಿಸಿ ಸುತ್ತಮುತ್ತ ಹಳ್ಳಿಯ ಮುಖಂಡರುಗಳನ್ನ ಸಾರ್ವಜನಿಕರನ್ನ ಕರೆಸಿ ಒಂದು ಊಟ ಕೊಡೋಂಥದ್ದು, ಅದ್ರ ಜೊತೆಗೆ ದೇವರ ದರ್ಶನ ಮಾಡ್ಕೊಳ್ಳೋದಕ್ಕೆ ಸೌಕರ್ಯ ಮಾಡ್ಕೊಳ್ಳೋಂಥದ್ದು ಹಿಂದಿನಿಂದನೂ ಸಹ ಅವರು ಮಾಡ್ಕೊಂಡು ಬಂದಿರೋಂಥದ್ದು. ನಾವು ಸಹ ಇವತ್ತು ಹೋಗಿ ದರ್ಶನ ಪಡ್ಕೊಂಡು ಅಲ್ಲಿ ಊಟನೂ ಸಹ ಪ್ರಸಾದನೂ ಸಹ ಸೇವಿಸಿ ಬಂದಿರೋಂಥದ್ದು. ಅದ್ರ ಜೊತೆಗೆ ತಲಕಾಯಲ ಬೆಟ್ಟದಲ್ಲಿ ಈ ಶುಭ ದಿನದಂದು ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ಕೊಳ್ತಾ ಇರೋಂಥದ್ದು. ವಿಶೇಷವಾಗಿ ನಮ್ಮ ಮುಖಂಡರೆಲ್ಲರೂ ಸಹ ಆಸಕ್ತಿ ವಹಿಸಿ ಬೆಟ್ಟದ ಮೇಲೆ ನೆಲೆಸಿರೋಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಕಠಿಣವಾದಂಥ ರಸ್ತೆನ ನಿರ್ಮಾಣ ಮಾಡೋಂಥ ಒಂದು ಪ್ರಯತ್ನಕ್ಕೆ ಇವತ್ತು ಒಂದು ಮುನ್ನುಡಿ ಬರೆದಿರ್ತಾರೆ. ಎಲ್ಲರೂ ಸಹ ಅದಕ್ಕೆ ಪ್ರಯತ್ನ ಮಾಡಿ ನಿಂತ್ಕೊಂಡು ಕೆಲಸನ ಪ್ರಾರಂಭ ಮಾಡಿರೋಂಥದ್ದು. ಮೆಟ್ಲು ಮೂಲಕ ನಾವು ಮೇಲೆ ಹತ್ತಿ ಹೋಗೋಂಥ ಪರಿಸ್ಥಿತಿ. ಅಲ್ಲಿ ಪೂಜಾರರು ಸಹ ಮೇಲಕ್ಕೆ ಹೋಗ್ಬೇಕಾದ್ರೆ ಭಾಳಷ್ಟು ಕಷ್ಟಪಟ್ಟು ಹೋಗೋಂಥದ್ದಾಗ್ತಾಯಿತ್ತು. ನೀರನ್ನು ಸಹ ಇಲ್ಲಿಂದ ಬಿಂದಿಗೆಯಲ್ಲಿ ಹೊತ್ಕೊಂಡು ಹೋಗಿ ಅಭಿಷೇಕ ಮಾಡೋಂಥ ಪರಿಸ್ಥಿತಿ. ಬೆಟ್ಟದ ಮೇಲೆ ಇದ್ದಂಥ ಜೀವರಾಶಿಗಳಿಗೂ ಸಹ ನೀರಿನ ಸೌಕರ್ಯ ಅಲ್ಲಿ ಇರಲಿಲ್ಲ. ಹಿಂದೆ ನಾವು ತಿಳಿಸ್ದಂಗೆ ಅಲ್ಲಿ ನೀರಿನ ಸೌಕರ್ಯ ಈಗ ಮಾಡಿಕೊಟ್ಟಿರ್ತೀವಿ. ಮತ್ತು ರಸ್ತೆ ಆಗಬೇಕು ಅನ್ನೋಂಥದ್ದು ಈ ಭಾಗದ ಜನಗಳ ಒಂದು ಒತ್ತಾಸೆ ಆಗಿತ್ತು. ಎಲ್ಲರೂ ಸಹ ಕಾರಲ್ಲೋ ಬೈಕಲ್ಲೋ ಹೋಗಿ ಮೇಲೆ ಇರೋ ವೆಂಕಟರಮಣ ಸ್ವಾಮಿನ ನೋಡಬೇಕು ಅನ್ನೋದು ಒಂದು ಹೆಬ್ಬಯಕೆ. ನಿಟ್ಟಿನಲ್ಲಿ ವಯಸ್ಸಾದಂಥವ್ರಿಗೆ, ಆರೋಗ್ಯದ ಒಂದು ಸಮಸ್ಯೆ ಇರೋಂಥವ್ರು ಮತ್ತು ಎಲ್ಲರೂ ಸಹ ಒಂದು ಸಮಯ ಉಳಿತಾಯ ಮಾಡೋದಕ್ಕೆ ವೆಹಿಕಲ್ಸಲ್ಲಿ ಹೋಗಿ ಅಲ್ಲಿ ಬೆಟ್ಟದ ಮೇಲೆ ವಿಹಾರ ಮಾಡಿಕೊಂಡು ಅಲ್ಲಿ ದೇವ್ರ ದರ್ಶನ ಮಾಡೋಂಥ ಒಂದು ಸೌಭಾಗ್ಯ ಈ ಸುಸ ಸುದಿನ ಪ್ರಾರಂಭ ಆಗಿದೆ. ಅದು ಸುಸೂತ್ರವಾಗಿ ಆಗಬೇಕು, ರಸ್ತೆ ಸಂಪೂರ್ಣವಾಗಿ ನಿರ್ಮಾಣ ಆಗಬೇಕು. ಅದಕ್ಕೆ ಎಲ್ಲರೂ ಸಹ ಸಹಕಾರ ಕೊಡಬೇಕು. ಆ ಒಂದು ಶುಭ ಕಾರ್ಯಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮ ಮುಖೇನ ನಾನು ಎಲ್ಲರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ.